ನರೇಂದ್ರ ಮೋದಿಜಿಯವರ ಜನನ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಸುಮಾರು ಹದಿನೈದು ಸಾವಿರ ಕೋಟಿಗಳನ್ನು ವಿಶ್ವಕರ್ಮ ಕುಶಲಕರ್ಮಿಗಳಿಗೆ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ ಈ ದೇಶದ ಜನ ಅದನ್ನು ಬಳಸ್ಕೋಬೇಕು ನಗರದ ಚಾಮರಾಜಪೇಟೆಯಲ್ಲಿರುವ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಳದ ಕೇಂದ್ರ ಕಚೇರಿಯಲ್ಲಿ ಅಧ್ಯಕ್ಷರಾದ ಎಲ್ ನಾಗರಾಜ್ ಆಚಾರ್ ಅವರ ಅಧ್ಯಕ್ಷತೆಯಲ್ಲಿ ವಿಶ್ವಕರ್ಮ ಮೂರ್ತಿಗೆ ಪುಷ್ಪಾರ್ಚನೆ ಹಾಗೂ ದೀಪ ಬೆಳಗಿಸುವ ಮೂಲಕ ವಿಶ್ವಕರ್ಮ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಿದರು ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ನಾಗರಾಜ್ ಆಚಾರ್ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸುಮಾರು ಹದಿನೈದು ಸಾವಿರ ಕೋಟಿಗಳನ್ನು ವಿಶ್ವಕರ್ಮ ಕುಶಲಕರ್ಮಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅದನ್ನು ಪ್ರತಿಯೊಬ್ಬರು ಬಳಸಿ ಸ್ವಾವಲಂಬಿಗಳಾಗಬೇಕು ಮತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಶ್ವಕರ್ಮ ಸಮುದಾಯದ ನಿಗಮ ಮಂಡಳಿಗೆ ಎಂಬತ್ತೈದು ಕೋಟಿ ನೀಡಿದ್ದಾರೆ ಅದನ್ನ ಮನ್ನಾ ಮಾಡಬೇಕು ಜೊತೆಗೆ ವಿಶ್ವಕರ್ಮ ನಿಗಮಕ್ಕೆ ಅಧ್ಯಕ್ಷರನ್ನ ನೇಮಕ ಇನ್ನೂ ಮಾಡಿಲ್ಲ ದಯಮಾಡಿ ನೇಮಕ ಮಾಡಿ ಇಲ್ಲದಿದ್ದರೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರಕ್ಕೆ ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡಿದರು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ವತಿಯಿಂದ ವಿಶ್ವಕರ್ಮ ಜಯಂತ್ಯೋತ್ಸವದ ರಾಜ್ಯದ ಎಲ್ಲ ಬಂಧುಗಳಿಗೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ಎಲ್ಲ ಸರ್ವ ಸದಸ್ಯರು ಒಂದು ನಮಸ್ಕರಿಸಿ ಈ ಒಂದು ಮೂವತ್ತೈದು ಲಕ್ಷ ಇರುವ ವಿಶ್ವಕರ್ಮ ಜನಾಂಗ ಸಂಘಟನೆಯಿಂದ ಇನ್ನೂ ಬಹಳ ಎತ್ತರಕ್ಕೆ ಹೋಗಬೇಕು ಅಂತ ಹೇಳಿ ನಾನು ಆಶಿಸ್ತೀನಿ ಜೊತೆಗೆ ಈ ದೈವಶಿಲ್ಪಿ ವಿಶ್ವಕರ್ಮನ ಮನೆಯಲ್ಲಿ ಪ್ರತಿಯೊಬ್ಬ ಜನಾಂಗನೂ ಮನೆಯಲ್ಲಿ ಪೂಜೆ ಮಾಡಿದ್ರೆ ಅವರಿಗೆ ಬಹಳ ಅನುಕೂಲಗಳಾಗತ್ತೆ ಯಾವುದೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ ಇಡೀ ರಾಜ್ಯದ ಜನ ವಿಶ್ವಕರ್ಮನ ಪೂಜೆ ಮಾಡಬೇಕು ವಿಶ್ವಕರ್ಮನಿಗೋಸ್ಕರ ಈ ನಾವೆಲ್ಲ ದೈವಶಿಲ್ಪಿ ವಿಶ್ವಕರ್ಮ ಪೂಜೆ ಮಾಡಿ ಭಾಳಷ್ಟು ಎತ್ತರಕ್ಕೆ ಬಂದಿದ್ದೀವಿ ತಾವು ಸಹ ವಿಶ್ವಕರ್ಮನ ಪೂಜೆ ಮಾಡಿ ಎತ್ತರಕ್ಕೆ ಬರಬೇಕು ಅಂತ ಕೇಳ್ಕೊಳ್ತೀನಿ ಜೊತೆಗೆ ಈ ನಮ್ಮ ಪ್ರಧಾನ ನೆಚ್ಚಿನ ಪ್ರಧಾನಮಂತ್ರಿಯವರು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ವಿಶ್ವಕರ್ಮನ ಜನನ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನರೇಂದ್ರ ಮೋದಿಜಿಯವರ ಜನನ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಸುಮಾರು ಹದಿನೈದು ಸಾವಿರ ಕೋಟಿಗಳನ್ನು ವಿಶ್ವಕರ್ಮ ಕುಶಲಕರ್ಮಿಗಳಿಗೆ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ ಈ ದೇಶದ ಜನ ಅದನ್ನು ಬಳಸ್ಕೋಬೇಕು ಅದರಿಂದ ನಾವು ಮೇಲಕ್ಕೆ ಬರಬೇಕು ಅಂತೇಳಿ ಈ ಒಂದು ಸಮಯದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಕರ್ನಾಟಕ ರಾಜ್ಯದಲ್ಲಿ ವಿಶ್ವಕರ್ಮ ಸಮುದಾಯಗಳ ನಿಗಮ ಮಾಡಿದ್ದಾರೆ ಆ ನಿಗಮದಲ್ಲಿ ಪ್ರತಿಯೊಬ್ಬರೂ ಲೋನ್ ಪಡ್ಕೋಬೇಕು ನಮಗೆ ಯಾಕೆ ನಮಗೆ ಯಾಕೆ ಅಂತ ನಾವೇನಾದರೂ ಹಿಂದಿಗೆ ಬಿದ್ದರೆ ಖಂಡಿತವಾಗಿ ನಾವು ಮುಂದಕ್ಕೆ ಬರಲ್ಲ ಆದ್ದರಿಂದ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮುದಾಯಗಳ ನಿಗಮದ ಅನುಕೂಲಗಳನ್ನು ಪಡ್ಕೊಳ್ಳಿ ಜೊತೆಗೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ವಿಶ್ವಕರ್ಮ ಸಮುದಾಯ ನಿಗಮಕ್ಕೆ ಎಂಬತ್ತೈದು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ ಆ ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡಬೇಕು ಮತ್ತು ವಿಶ್ವಕರ್ಮ ಸಮುದಾಯ ನಿಗಮಕ್ಕೆ ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ ದಯಮಾಡಿ ನೇಮಕ ಮಾಡಬೇಕು ಇಲ್ಲ ಅಂತ ಹೇಳಿದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡೋಷ್ಟು ಸ್ಥಿತಿ ಬರುತ್ತೆ ಬರಬಾರ್ದು ಯಾಕಂದರೆ ನಮ್ಮ ಹಿಂದೂ ಧರ್ಮನ ಎತ್ತಿಡಿತಾ ಇರೋದು ವಿಶ್ವಕರ್ಮ ಜನಾಂಗದವರು ಎಲ್ಲ ಜನಾಂಗಕ್ಕೂ ಬೇಕಾದಂಥ ವಿಶ್ವಕರ್ಮರು ನಾವು ನಮ್ಮನ್ನು ನಿಜವಾಗಿ ಈ ರಾಜ್ಯ ಸರ್ಕಾರ ರಾಜಕೀಯದಲ್ಲಿ ಬೆಳೆಸಬೇಕು ರಾಜಕೀಯದಲ್ಲಿ ನಮ್ಮನ್ನು ಉಳಿಸ್ಕೋಬೇಕು ಯಾಕಂದರೆ ನಮ್ಮಲ್ಲಿ ಯಾರೂ ದೊಡ್ಡಂಥ ರಾಜಕೀಯ ಸ್ಥಾನಮಾನಗಳಿಲ್ಲ ಇದ್ದಿದ್ದಂಥ ಇಬ್ಬರಿದ್ದರೂ ಅವರಿಬ್ಬರು ಯಾರೂ ಕೆಲಸ ಮಾಡಲಿಲ್ಲ ವಿಶ್ವಕರ್ಮ ಜನಾಂಗನ ಯಾರೂ ಗುರುತಲಿಲ್ಲ ಆದ್ದರಿಂದ ಈ ರಾಜ್ಯದ ಜನ ಈ ರಾಜ್ಯದ ಜನಾಂಗ ಒಗ್ಗಟ್ಟಾಗಬೇಕು ಒಗ್ಗಟ್ಟಾಗಿ ನಾವೆಲ್ಲನೂ ವಿಶ್ವಕರ್ಮ ಜನ ಪೂಜೆನ ಮಾಡಬೇಕು ಜೊತೆಗೆ ವಿಶ್ವಕರ್ಮನ ಜನಾಂಗನ ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು ಅಂತ ಹೇಳ್ತಾ ವಿಶ್ವಕರ್ಮ ಜಯಂತ್ಯೋತ್ಸವ ಇವತ್ತು ನಾವು ಏನು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಮಾಡಿದೆ ಅದೇ ರೀತಿ ರಾಜ್ಯಾದ್ಯಂತ ಎಲ್ಲ ವಿಶ್ವಕರ್ಮರು ಪೂಜೆಯನ್ನು ಮಾಡಿ ವಿಶ್ವಕರ್ಮ ಜನಾಂಗ ಒಗ್ಗಟ್ಟಾಗಿ ಸರ್ಕಾರದ ಸೌಲಭ್ಯಗಳನ್ನು ಪಡ್ಕೊಂಡು ರಾಜ್ಯದ ರಾಜಕೀಯದಲ್ಲಿ ಮುನ್ನಡಿಬೇಕು ಅಂತ ಹೇಳ್ತಾ ಬೇಡಿಕೆ ಸರ್ ರಾಜ್ಯದಲ್ಲಿ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ವಿಶ್ವಕರ್ಮರನ್ನ ಕಡೆಗಣಿಸಿದ್ದಾರೆ ಯಾಕಂದರೆ ವಿಶ್ವಕರ್ಮ ಜಯಂತ್ಯೋತ್ಸವ ಅವತ್ತು ಮಾಡಿದ್ರು ಒಂಬತ್ತು ವರ್ಷಗಳಾಯಿತು ಇದುವರೆಗೂ ವಿಶ್ವಕರ್ಮನ ಯಾವುದೇ ರಾಜಕೀಯ ಸ್ಥಾನಮಾನಗಳನ್ನ ಕೊಡಲಿಲ್ಲ ಅವರು ಆದ್ದರಿಂದ ನಮಗೂ ಭಾಳಷ್ಟು ನೋವಾಗಿದೆ ಜೊತೆಗೆ ವಿಶ್ವಕರ್ಮರಿಗೆ ಏನು ಎಲ್ಲ ಜನಾಂಗಕ್ಕೂ ಎಲ್ಲ ಜನಾಂಗಕ್ಕೂ ನಿಗಮ ಮಾಡಿದ್ದಾರೆ ಆದರೆ ನಮ್ಮ ವಿಶ್ವಕರ್ಮ ಜನಾಂಗದ ನಿಗಮದಲ್ಲಿರುವಂಥದ್ದು ಎಂಬತ್ತೈದು ಕೋಟಿನ ಅವರು ಮನ್ನಾ ಮಾಡಲಿಲ್ಲ ಹಿಂದುಳಿದ ವರ್ಗಕ್ಕೆ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದ ತಕ್ಷಣವೇ ನಾನ್ನೂರ ಇಪ್ಪತ್ತು ಕೋಟಿಗಳನ್ನ ಹಿಂದುಳಿದ ವರ್ಗ ದುಡ್ಡು ಮನ್ನಾ ಮಾಡಿದ್ರು ನಮ್ಮ ಜನಾಂಗದ್ದು ಮನ್ನಾ ಮಾಡಲಿಲ್ಲ ಆದ್ದರಿಂದ ನಾವೇನು ಸರ್ಕಾರಕ್ಕೆ ಕೇಳ್ಕೊಳ್ತೀವಿ ಅಂದರೆ ವಿಶ್ವಕರ್ಮ ಜನಾಂಗನ ಗುರುತಿಸಿ ನೋಡಿ ಮುಂಬರುವಂಥ ನಗರಸಭಾ ಸದಸ್ಯತ್ವ ಬ ಸದಸ್ಯತ್ವಗಳನ್ನ ನೀವು ನಾಮನಿರ್ದೇಶಕರನ್ನಾದರೂ ಮಾಡಿ ಇಲ್ಲಾಂದರೆ ನಮ್ಗೊಂದು ಐವತ್ತು ಟಿಕೆಟ್ ಆದರೂ ಕೊಡಿ ನಾವು ಐವತ್ತು ಜನಕ್ಕೆ ನೀವು ಟಿಕೆಟ್ ಕೊಟ್ಟರೆ ಸೋಲ್ತೀವೋ ಗೆಲ್ತೀವೋ ಒಂದ್ಸಲಿ ಸೋಲಿ ಮತ್ತಿನ್ನೊಂದ್ಸಲಿ ಗೆದ್ದೇ ಗೆಲ್ತೀವಿ ಯಾಕಂದರೆ ನಮ್ಮಲ್ಲೂ ಆರ್ಥಿಕವಾಗಿ ಚೆನ್ನಾಗಿದ್ದು ನಾವು ನಾವೇನು ಆರ್ಥಿಕವಾಗಿ ಯಾಕಂದರೆ ಸ್ವಾಭಿಮಾನ ಜಾಸ್ತಿ ನಮಗೆ ಯಾರ ಮನೆ ಬಾಗಿಲಲ್ಲೂ ಹೋಗಿ ನಾವು ಕಾಲು ಹಿಡಿಯಲ್ಲ ಯಾರ ಮನೆ ಬಾಗಲತ್ರ ನಾವೇನೋ ಕೇಳಲ್ಲ ಆದ್ದರಿಂದ ನಾವು ಸ್ವಾರ್ಥಿಗಳು ಅಂತೇಳಿ ಅವರು ಹೇಳ್ತಾರೆ ಯಾಕಂದರೆ ವಿಶ್ವಕರ್ಮರು ಯಾರನ್ನೂ ಕೇಳಲ್ಲ ಯಾರ ಹತ್ರನೂ ಅವ್ರು ಕೇಳಿ ಅವರು ಇದು ಮಾಡಲ್ಲ ಆದ್ದರಿಂದ ವಿಶ್ವಕರ್ಮರು ಸ್ವಾರ್ಥಿಗಳು ಅವರು ಸ್ವಾರ್ಥಿಗಳಾಗಿರೋದ್ರಿಂದನೇ ಅವರು ಅವ್ರವ್ರ ಕೆಲಸ ಮಾಡ್ಕೊಂಡು ಅವ್ರು ಬದುಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ವಿಶ್ವಕರ್ಮ ಚಿನ್ನ ಬೆಳ್ಳಿ ಕೆಲಸ ಮಾಡೋರಿಗೆ ಭಾಳಷ್ಟು ತೊಂದರೆ ಆಗಿದೆ ಯಾಕಂದರೆ ಪೊಲೀಸರು ಇವಾಗಲೂ ರೈಡ್ ಮಾಡ್ತಾರೆ ಇವಾಗಲೂ ಅವ್ರು ನಡ್ಕೊಂಡು ಹೋಗ್ತಾರೆ ಇವಾಗಲೂ ತೊಂದರೆ ಇದ್ದಾರೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ತಪ್ಪಿಸ್ಬೇಕು ಅದನ್ನು ಗ್ರಾಮಾಂತರದಲ್ಲಿ ಮತ್ತೆ ಹಳ್ಳಿಗಾಡಿನಲ್ಲಿ ಈಗ ಕೆಲಸಗಳೇ ಇವೆ ಕಮ್ಮಿ ಆಗೋಗಿದೆ ಎಲ್ಲ ಯಂತ್ರಗಳು ಏನು ಸರ್ ನಮಗೇನಿಲ್ಲ ನಮ್ಗೆ ಕೊಡಬೇಕಂತ ಕೌಶಲ್ಯ ನಾವು ಕೌಶಲ್ಯ ಕೈಲಿ ಇದೆ ನಮಗೆ ನಮಗೇನಿಲ್ಲ ನಮ್ಗೆ ಲೋನ್ ಕೊಟ್ಟರೆ ಸರ್ಕಾರದಿಂದ ಒಂದು ಶೆಡ್ಗಳು ಕಟ್ಕೊಟ್ರೆ ಇಂಡಸ್ಟ್ರಿಯಲ್ ಶೆಡ್ಗಳು ಕಟ್ಕೊಟ್ರೆ ನಿಜವಾಗಿ ನಾವು ಅದನ್ನು ಅಭಿವೃದ್ಧಿ ಮಾಡ್ಕೋತೀವಿ ಸರ್ ಯಾಕಂದರೆ ನಮಗೆ ಶೆಡ್ಗಳಿಲ್ಲ ನಾವು ಇವಾಗಲೂ ಮರ ಕೆಲಸಗಳು ಕಾಲ ಕುಲಭೆ ಕೆಲಸಗಳು ನಾವು ಕೆಳಗಡೆ ಮಾಡ್ತಾ ಇದ್ದೀವಿ ಕೆಳಗಡೆ ಜೀವನ ನಡೆಸ್ತಾ ಇದ್ದೀವಿ ಮರದ ಕೆಳಗಡೆ ಮಾಡೋದರಿಂದ ನಮಗೆ ಶೆಡ್ಗಳಿಲ್ಲ ದಯಮಾಡಿ ಶೆಡ್ಗಳು ಕಟ್ಕೊಡೋಂಥ ವ್ಯವಸ್ಥೆ ಆಗಬೇಕು ಸರ್ ಶೆಡ್ಗಳಿಲ್ಲ ಹೇಳಿದ್ರೆ ನಮ್ಮವ್ರೇನು ಅಭಿವೃದ್ಧಿ ಆಗ್ತಾರೆ ಏನೋ ಅದಕ್ಕೆ ತಕ್ಕನಾಗಿ ಏನೋ ಬ್ಯಾಂಕ್ನಿಂದ ಸಹ ಸಹಾಯ ಮಾಡಬೇಕು ಏನು ಹದಿನೈದು ಸಾವಿರ ಕೋಟಿ ಕೊಟ್ಟಿದ್ದಾರೆ ಕುಶಲಕರ್ಮಿಗಳಿಗೆ ಅದನ್ನು ಪಡ್ಕೊಂಡಂಥ ಕೆಲಸ ಅವರು ಪ್ರತಿಯೊಂದು ಬ್ಯಾಂಕ್ನಲ್ಲಿ ಹೋಗಿ ವಿಚಾರಣೆ ಮಾಡಬೇಕು ವಿಚಾರಣೆ ಮಾಡಿ ಸಂಘ ಸಂಸ್ಥೆ ಅಧ್ಯಕ್ಷರು ಅವ್ರ ಗಮನಕ್ಕೆ ತಂದರೆ ತಾನೇ ನಾವು ಕೇಳಲಿಕ್ಕೆ ಆಗ್ಬೋದು ನಮ್ಮಲ್ಲಿ ಹೋಗಿ ಕೇಳಲಿಕ್ಕೆ ಆಗಲಿಲ್ಲ ಅಂದಮೇಲೆ ನಾವೇನು ಮಾಡಲಿಕ್ಕಾಗುತ್ತೆ ಆದ್ದರಿಂದ ದಯಮಾಡಿ ಎಲ್ಲ ಬ್ಯಾಂಕ್ಗಳ್ಗೋಗಿ ಹದಿನೈದು ಸಾವಿರ ಕೋಟಿ ಕೊಟ್ಟಿದ್ದಾರಲ್ಲ ಅದು ಏನಾಯಿತು ಯಾರು ಕೊಡ್ತೀರಿ ಯಾವ ರೀತಿ ಕೊಡ್ತೀರಿ ಅಂತ ಕೇಳಿದ್ರೆ ಅದು ನಿಮಗೆ ಗಮನಕ್ಕೆ ಅವ್ರ ಗಮನಕ್ಕೆ ಬರುತ್ತೆ ಅವರು ಕೂಡ ಹೇಳಿಗೆ ಆಗಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಕರ್ನಾಟಕ ರಾಜ್ಯುದ ವಿಶ್ವಕರ್ಮ ಮಹಾಮಂಡಲಯ ನಾನು ಜಿ ಶಂಕರ್ ಅಂತೇಳಿ ರಾಜ್ಯ ಉಪಾಧ್ಯಕ್ಷರು ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೈದು ಲಕ್ಷ ವಿಶ್ವಕರ್ಮ ಜನಾಂಗ ಇದ್ದಾರೆ ಅವರಿಗೆಲ್ಲ ಶುಭ ಕೋರತ ಇವತ್ತು ವಿಶ್ವಕರ್ಮ ದಿನಾಚರಣೆ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಆಫೀಸ್ನಲ್ಲಿ ಎಲ್ಲ ವಿಶ್ವಕರ್ಮರಿಗೆ ಇವತ್ತಿನ ದಿವಸ ಎಲ್ಲರೂ ಮೂವತ್ತೈದು ಲಕ್ಷ ಜನ ಇದನ್ನು ಆಚರಣೆ ಮಾಡಬೇಕು ಪ್ರತಿ ವರ್ಷವೂ ಆಚರಣೆ ಮಾಡಿಕೊಂಡೇ ಬಂದಿದ್ದೀವಿ ಏನು ನಾವು ಈ ಕರ್ನಾಟಕ ರಾಜ್ಯದ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ಅನುಕೂಲತೆ ಬೇಕು ನಮ್ಮ ಸರ್ಕಾರದಿಂದ ಸರ್ಕಾರದವರು ನಮಗೆ ಅನುಕೂಲತೆ ಕೊಟ್ಟೇ ಇಲ್ಲ ನಿಗಮ ಮಂಡಳಿಯಲ್ಲಿ ಏನು ಮಾಡ್ತಾಯಿದ್ದಾರೆ ಹತ್ತು ಲಕ್ಷ ಹತ್ತು ಕೋಟಿ ಕೊಡ್ತಾ ಇದ್ದಾರೆ ಏನು ಸಾಲ್ತಾ ಇಲ್ಲ ಈಗ ನಮ್ಮದು ಮೂವತ್ತೈದು ಲಕ್ಷದಲ್ಲಿ ಕೃಷಿ ಅವರು ಒಂದು ಹನ್ನೆರಡು ಸಾವಿರ ಜನ ಬೆಂಗಳೂರು ಕರ್ನಾಟಕದಲ್ಲಿ ಸುತ್ತಮುತ್ತ ಕಾರ್ಪೆಂಟ್ರು ಚಿನ್ನದ ಕೆಲಸ ಮಾಡೋರು ಬಡಗೆ ಕೆಲಸ ಮಾಡೋರು ಇವ್ರಿಗೇನು ಅನುಕೂಲತೆ ಕೊಡ್ತಾ ಇಲ್ಲ ಅಲ್ಲಿ ಐವತ್ತು ಸಾವಿರ ರೂಪಾಯಿ ಲೋನನ್ನು ಇಟ್ಟಿದ್ದರು ಯಾವಾಗ ಹೋದ ವರ್ಷದಲ್ಲಿ ಈಗ ನಿಗಮ ಮಂಡಳಿ ಅಧ್ಯಕ್ಷನ ಮಾಡೇ ಇಲ್ಲ ಇವರು ಕಾಲ ತಳ್ಕೊಂಡು ಬರ್ತಾ ಇದ್ದಾರೆ ಸರ್ಕಾರದವರು ಏನು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಬೇರೆ ಅದಕ್ಕೆಲ್ಲ ನಿಗಮ ಮಂಡಳಿ ಅಧ್ಯಕ್ಷನ ಮಾಡಿದ್ದಾರೆ ವಿಶ್ವಕರ್ಮ ನಿಗಮ ಮಂಡಳಿಗೆ ಮಾಡಿಲ್ಲ ದಯವಿಟ್ಟು ನಮಗೆ ಅನುಕೂಲತೆ ತುಂಬ ಕಷ್ಟದಲ್ಲಿದ್ದಾರೆ ನಮ್ಮ ಜನಾಂಗ ಅವ್ರಿಗೆ ಲೋನ್ ಫೆಸಿಲಿಟಿ ಬೇಕು ಅಂದರೆ ತಾವು ನಿಗಮ ಮಂಡಳಿಗೆ ನೂರಾರು ಕೋಟಿ ರೂಪಾಯಿ ಕೊಟ್ಟರೆ ಅವ್ರಿಗೆ ಒಂದು ಲಕ್ಷ ಎರಡು ಲಕ್ಷವನ್ನು ಲೋನ್ ಸೌಲಭ್ಯವನ್ನು ಮಾಡಿದ್ರೆ ಅವರು ಒಂದು ಕಷ್ಟಕ್ಕೆ ಸೌಲಭ್ಯ ಸೌಲಭ್ಯಗಿಲಾಗಿ ಅವರೊಂದು ಕೆಲಸವನ್ನು ಮಾಡಿಕೊಂಡು ಅವ್ರ ಜೀವನ ನಡೆಸ್ತಾರೆ ಈಗ ತುಂಬ ಕಷ್ಟದಲ್ಲಿದ್ದಾರೆ ಎರಡು ವರ್ಷದಿಂದ ಏನು ಸರ್ಕಾರ ಬಂತು ಆವತ್ತಿಂದ ಯಾವ ಚಟುವಟಿಕೆನೂ ವಿಶ್ವಕರ್ಮ ಜನಾಂಗಕ್ಕೆ ಮಾಡಿಲ್ಲ ಅದಕ್ಕೆ ದಯವಿಟ್ಟು ಸರ್ಕಾರವನ್ನು ಕೇಳೋದೇನು ಅಂದರೆ ನಿಗಮ ಮಂಡಳಿಗೆ ದಯವಿಟ್ಟು ನೂರಾರು ಕೋಟಿ ಕೊಟ್ಟು ನಮ್ಮ ಜನಾಂಗಕ್ಕೆ ಅಭಿವೃದ್ಧಿ ಆಗಬೇಕು ಅಂದರೆ ನೀವು ಅದರಿಂದ ಅನುಕೂಲತೆ ಬೇಕು ಆಮೇಲೆ ರಾಜ್ಯ ಸರ್ಕಾರವನ್ನು ವಿಶ್ವಕರ್ಮ ಪೂಜಾ ಮಹೋತ್ಸವವನ್ನು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನೀವು ಟೌನ್ ಹಾಲ್ನಲ್ಲಿ ಇಟ್ಕೊಂಡಿದ್ದಾರೆ ಸಾಯಂಕಾಲ ಐದುವರೆಗೆ ದಯವಿಟ್ಟು ಮುಖ್ಯಮಂತ್ರಿಯವರು ಆಗಮನಿಸ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಮತ್ತು ಅನೇಕ ಎಮ್ ಎಲ್ ಎಗಳನ್ನು ಬರ್ತಾ ಇದ್ದಾರೆ ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ನಮ್ಮ ಕಷ್ಟ ಸುಖಗಳನ್ನು ನಾವು ಮುಂದುವಾಗಿ ತಮಗೆ ತಿಳಿಸ್ತಾ ಇದ್ದೀವಿ ಅನುಕೂಲತೆ ಬೇಕು ನೂರಾರು ಕೋಟಿ ನಮ್ಮ ನಿಗಮಕ್ಕೆ ಕೊಟ್ಟು ನಮ್ಮ ಜನಾಂಗಕ್ಕೆ ತಾವು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳವಾಗಿ ಮನವಿ ಮಾಡಿಕೊಂಡು ಎಲ್ಲ ನಮ್ಮ ಜನಾಂಗ ವಿಶ್ವಕರ್ಮ ಜನಾಂಗಕ್ಕೆ ಎಲ್ಲ ಈ ಕಾರ್ಯಕ್ರಮ ಪೂಜೆಯನ್ನು ಎಲ್ಲರೂ ಎಲ್ಲ ಜಿಲ್ಲೆ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಎಲ್ಲರೂ ಈ ಕಾರ್ಯಕ್ರಮವನ್ನು ಮಾಡಬೇಕು